ಶಾರದಾ ಪ್ರಸಾದ್ ದಂಪತಿಗಳು ತಮ್ಮ ದೊಡ್ಡ ಮಗ ರಮೇಶ್, ಚಿಕ್ಕ ಮಗ ಅರುಣ್, ಸೊಸೆಯಂದಿರು Anamika ಅಂಜಲಿಯರ ಜೊತೆ ಸೇರಿ ಕೂಡು ಕುಟುಂಬದಲ್ಲಿ ಸೇರಿ ನಿವಾಸಿಸುತ್ತಿರುತ್ತಾರೆ. ನವ್ಯ, ಭವ್ಯ, ಹರೀಶರ ಜೊತೆ ಮನೆ ಯಾವಾಗಲೂ ಕಳಕಳೆಯಾಗಿರುತ್ತದೆ. ಶಾರದಳ ಸ್ವಭಾವ ಸ್ವಲ್ಪ ನೇರವಾಗಿದ್ದು, ಮೇಲಾಗಿ ಇಬ್ಬರು ಸೊಸೆಯಂದಿರ ಮಧ್ಯೆ ಕೆಲಸದ ವಿಷಯದಲ್ಲಿ ಭೇದ ತೋರಿಸುವುದು ಅವಳಿಗೆ ಬಹಳ ಅಭ್ಯಾಸ. Anamika ದೊಡ್ಡ ಸೊಸೆ ಶಾಂತವಾಗಿರುತ್ತಾಳೆ. ಅಂಜಲಿ ಸ್ವಲ್ಪ ಆಧುನಿಕ ಆಲೋಚನೆ ಬಂದ ಹುಡುಗಿ. ಮುಖ್ಯವಾಗಿ ಅಡುಗೆ ವಿಷಯದಲ್ಲಿ ಶಾರದಾ ಯಾವಾಗಲೂ ಇಬ್ಬರನ್ನು ಹೋಲಿಸಿ ನೋಡ್ತಾ ಇರ್ತಾಳೆ. ಒಂದು ದಿನ ಸಾಯಂಕಾಲ ಹೊರಗಡೆ ಜಿನುಗು ಮಳೆ ಬೀಳುತ್ತಾ ಇರುತ್ತದೆ. ಮನೆಯಲ್ಲಿ ಹಾಲ್ನಲ್ಲಿ ಎಲ್ಲರೂ ಕೂತಿರುತ್ತಾರೆ. ಮಕ್ಕಳು ಹಸುವೆ ಎನ್ನುತ್ತಾ ಗಲಾಟೆ ಮಾಡ್ತಾ ಇರ್ತಾರೆ. ಅಜ್ಜಿ, ಹೊರಗಡೆ ಮಳೆ ತುಂಬಾ ತಣ್ಣಗಿದೆ, ಏನಾದ್ರೂ ಖಾರ ಖಾರವಾಗಿ ಬಿಸಿ ಬಿಸಿಯಾಗಿ ಬೇಕು. ನಂಗೆ ಬೋಂಡ ಬೇಕು, ಸ್ಪೈಸಿ ಸ್ಪೈಸಿ ಆಗಿರ್ಬೇಕು. ನಂಗೆ ಹುಣಸೆ ಹಣ್ಣಿನ ಪುಳಿಯೋಗರೆ. ಚಿಕ್ಕಮ್ಮ, ಪುಳಿಯೋಗರೆ ಚೆನ್ನಾಗ್ ಮಾಡ್ತೀರಾ? ಅತ್ತೆ, ನೋಡಿದ್ರಾ ಮಕ್ಳು ಎಷ್ಟು ಹಸುವೆ ಅಂತ ಇದ್ದಾರೆ? ನಾನು ಏನಾದ್ರೂ ಬಿಸಿ ಬಿಸಿಯಾಗಿ ಕ್ಯಾಪ್ಸಿಕಮ್ ಬಜ್ಜಿ ಮಾಡ್ಲಾ? ಕ್ಯಾಪ್ಸಿಕಮ್ ಬಜ್ಜಿನ? ಈ ಮನೇಲಿ ನಮಗೆ ಬಜ್ಜಿ ಅಭ್ಯಾಸವಿಲ್ಲ. ನಿಂಗೆ ನಿಜಕ್ಕೂ ಗೊತ್ತಾ, ಅಡಿಗೆಯಲ್ಲಿ ಕೂಡ ಒಂದೊಂದಕ್ಕೆ ಒಂದು ಲೆಕ್ಕವಿರುತ್ತೆ. ನೀನೇನೋ ಗಾಬರಿಯಿಂದ ಮಾಡಿ ಹಾಳು ಮಾಡೋದ್ ಬದ್ಲು ಸುಮ್ನಿರು. ಅಯ್ಯೋ ಅತ್ತೆ, ಯಾವಾಗ್ಲೂ ಹೀಗೆ ಯಾಕಂತೀರಾ? ನಾನು ಅಷ್ಟು ಹಾಳಾಗಿ ಮಾಡ್ತೀನಾ? ಆ ಕೆಲಸ ಅಡಿಗೆ ಎಲ್ಲ ದೊಡ್ಡ ಸೊಸೆಗೆ ಚೆನ್ನಾಗ್ ಬರುತ್ತೆ. ಆ ಅಡಿಗೆ ಬಗ್ಗೆ ಆಲೋಚನೆ ಮಾಡುವ ಕಷ್ಟ ನಿನಗೇನಕ್ಕಮ್ಮ ಅಂಜಲಿ? ಅತ್ತೆ, ನಾನ್ ಮಾಡ್ತೀನಿ ಬಿಡಿ. ಅಂಜಲಿ, ನೀನ್ ಹೋಗಿ ಮಕ್ಕಳ ಜೊತೆ ಆಡ್ಕೋ, ನಾನು ಪುಳಿಯೋಗರೆ ಮಾಡ್ತೀನಿ. ನೀನು ಪುಳಿಯೋಗರೆ ಬೇಡ ಬಿಡು. ಈ ತಣ್ಣನೆಯ ಸಾಯಂಕಾಲಕ್ಕೆ ಬರೀ ಪುಳಿಯೋಗರೆಗಿಂತ ಮಸಾಲೆ ಇರುವ ಇನ್ನೇನಾದ್ರೂ ತಿನ್ಬೇಕು ಅಂತಿದೆ. ನಿಂಗ್ ಗೊತ್ತಲ್ಲ, ಮಳೆ ಬಂದ್ರೆ ನನಗೆ bhel puri ಅಂದ್ರೆ ಇಷ್ಟ ಅಂತ. ಭೇಲ್ಪುರಿನ ಈ ಮಳೆಲಿ ಎಲ್ಲ ಸಿಕ್ಕುತ್ತಾ ಅತ್ತೆ? ಸಿಗದೇನು, ಮನೇಲಿ ಎಲ್ಲ ಸಿದ್ಧವಾಗಿರುತ್ತೆ. ನಿನಗೆ ಅಡಿಗೆ ಮಾಡುವ ಉದ್ದೇಶವಿದ್ರೆ ಮಾಡು, ಇಲ್ಲ ಅಂದ್ರೆ ಇಲ್ಲ. ಆದ್ರೆ bhel puri ಮಾಡೋದ್ರಲ್ಲಿ ಅಷ್ಟೊಂದು ಕಷ್ಟವೇನಿದೆ? ಒಬ್ಬ ಸೊಸೆ ಏನೋ ಕ್ಯಾಪ್ಸಿಕಮ್ ಬಜ್ಜಿ ಅಂತಾಳೆ, ನೀನೇನೋ ಪುಳಿಯೋಗರೆ ಅಂತೀಯ. ನನಗೇನ್ ಬೇಕು ಅದು ನಿಮಗ್ ಬೇಕಿಲ್ಲ. ಶಾರದಳ ಮಾತಿಗೆ ಇಬ್ಬರು ಸೊಸೆಯಂದ್ರಿಗೆ ತುಂಬಾ ನೋವಾಗುತ್ತದೆ. ಇಬ್ಬರು ಕೋಪದಿಂದ ಅಡುಗೆ ಮನೆ ಕಡೆಗೆ ಹೋಗುತ್ತಾರೆ. ಅಡುಗೆ ಮನೆಯಲ್ಲಿ Anamika ಅಂಜಲಿ ಕಪ್ಪೆ ಮುಖದಿಂದಿರುತ್ತಾರೆ. ಅಂಜಲಿ ಕಣ್ಣೀರನ್ನ ಒರ್ಸ್ಕೊತಾ ಇರ್ತಾಳೆ. ನೋಡಿದ್ಯಾ ಅಕ್ಕ, ಅತ್ತೆ ಉದ್ದೇಶ ನಮ್ ಜೊತೆ bhel puri ಮಾಡಿಸ್ಕೊಳ್ಳೋದಲ್ಲ, ನಮ್ಮಿಬ್ಬರನ್ನು ಅವಮಾನ ಮಾಡೋದು. ನನ್ ಬಜ್ಜಿನೇನೋ ಕಡಿಮೆ ಅಂತಂದ್ಲು, ನಿನ್ನ ಪುಳಿಯೋಗ್ರೆನೆ ಬೇಡ ಅಂದ್ಲು. ಹ್ಞೂ ಸರಿಯಮ್ಮ ಅಂಜಲಿ, ಅತ್ತೆ ಅಂದ್ರೆ ಹಾಗೆ, ನೀನು ದುಃಖ ಪಡ್ಬೇಡ. ದುಃಖ ಪಡ್ದೆ ಹೇಗಿರ್ಲಿ ಅಕ್ಕ, ಯಾವಾಗ ನೋಡಿದ್ರು ಏನೋ ಒಂದು ಕೆಲ್ಸದ ಬಗ್ಗೆ ಹೋಲ್ಸಿ ತೋರಿಸ್ತಾನೆ ಇರ್ತಾಳೆ. ದೊಡ್ಡ ಸೊಸೆ ಮಾಡಿದ್ದು ಚೆನ್ನಾಗಿರುತ್ತೆ ಅಂತ ನನ್ಗೆ ತುಂಬಾ ಕೀಳಾಗಿ ನೋಡ್ತಾಳೆ. ಅದೇನು ಅಂಜಲಿ, ನನ್ನನ್ನ ದೊಡ್ಡದಾಗಿ ಹೊಗಳ್ತಾ ಇದ್ದಾಳೆ ಅಂತ ಅನ್ಸ್ಕೊಂಡ್ರು ಆಕೆ ನನ್ನನ್ನ ಇಬ್ಬಂದಿಗೆ ಈಡು ಮಾಡ್ತಾ ಇದ್ದಾಳೆ. ನನ್ಗೆ bhel puri ಅಂದ್ರೆ ಇಷ್ಟ ಇಲ್ಲ, ಆದ್ರೆ ಅತ್ತೆಗೆ ಇಷ್ಟ ಅಂತ ನೀನು ನಾನು ಸೇರಿ ಮಾಡ್ಬೇಕಾಗಿ ಬರುತ್ತೆ. ಒಟ್ಟಾಗಿ ಮಾಡೋದಾ? ನಾನ್ ಮಾಡಲ್ಲ ಅಕ್ಕ, ಅತ್ತೆಗೆ ಹಿಡ್ಸೋದು ನಾನೇಕೆ ಮಾಡ್ಬೇಕು? ನಾನ್ ಹೋಗಿ ಹರೀಶ್ ಜನದ ಜೊತೆ ಸೇರಿ ಮಾನ್ಕಾಯಿ ಕೊಯ್ಕೊಂಬಂದು ಪುಳಿಯೋಗ್ರೆನೆ ಮಾಡ್ತೀನಿ.
ಅಂಜಲಿ, ನೀನು ಪುಳಿಯೋಗರೆ ಮಾಡಿದ್ರೆ ಅತ್ತೆ ತಿನ್ನಲ್ಲ, ಅದ್ರ ಬಗ್ಗೆ ಮತ್ತೆ ನಮ್ಗೆ ಅವಮಾನ ಮಾಡ್ತಾಳೆ. ಅತ್ತೆಗೆ ಇಷ್ಟವಾಗಿದ್ದು ಮಾಡಿ, ನಮ್ಗೆ ಇಷ್ಟವಿಲ್ದಿದ್ರು ಕೂಡ ನಿಮ್ಗಾಗಿ ಮಾಡಿದೀವಿ ಅಂತ ಹೇಳ್ಬೇಕು. ಆಗ ಅವರಿಗೆ ತಿಳಿಯುತ್ತೆ ನಮ್ ಕಷ್ಟ ಏನು ಅಂತ. ಬೇಡ ಅಕ್ಕ, ನಂಗೆ ತುಂಬಾ ಕೋಪ ಬರುತ್ತೆ. ನಾನೇನಕ್ಕೆ ಅವ್ರಿಗೆ ಇಷ್ಟವಾದ ಭೇಲ್ಪುರಿ ಮಾಡ್ಬೇಕು? ನಾನು ಖಾರ ಖಾರವಾಗಿ ನಾರ್ತ್ ಇಂಡಿಯನ್ ಸ್ಟೈಲ್ ಅಲ್ಲಿ ಇನ್ನೇನಾದ್ರೂ ಮಾಡ್ಬಿಟ್ಟು ಆಕೆಗೆ ಕೋಪ ತರಿಸ್ತೀನಿ. ಅಯ್ಯೋ ಹುಚ್ಚಿ, ಅತ್ತೆಗೆ ಕೋಪ ತರಿಸೋದಲ್ವೇ, ಅವರ ಮನಸ್ಸನ್ನ ಗೆಲ್ಬೇಕು. ಅತ್ತೆ ಮಾತಲ್ಲಿ ಕೋಪವಿದ್ರು ಮತ್ತೆ ಅವರಿಗೆ ನಾವಂದ್ರೆ ಇಷ್ಟನೇ. ನಾವು ಮಾಡದೇ ಇದ್ರೆ ಮತ್ತೆ ಜಗಳ ಮಾಡ್ತಾರೆ, ನಮಗ್ ಒಳ್ಳೇದಾಗುತ್ತಾ? Anamika ಅಂಜಲಿಯರ ಮಾತನ್ನು ಕೇಳಿಸಿಕೊಳ್ಳುತ್ತಾ ರಮೇಶ್ ಅರುಣರು ಪಕ್ಕದ ರೂಮಿನಲ್ಲಿರುತ್ತಾರೆ. ಅವರಿಬ್ಬರು ಸೊಸೆಯಂದರ ಮಧ್ಯೆ ಬದ್ದ ಉದ್ರಿಕ್ತತೆ ಏನೋ ಅರ್ಥ ಮಾಡ್ಕೋತಾರೆ. ಅರುಣ್, ಅಮ್ಮನ ಪದ್ಧತಿ ಸ್ವಲ್ಪ ಬೇರೆಯಾಗಿದೆ, ಆದ್ರೆ ಈ ಸೊಸೆಯಂದಿರ ಮಧ್ಯೆ ಜಗಳವಿಡೋದು ಏನ್ ಸರಿ ಅನ್ಸುತ್ತೆ? ನಂಗೂ ಅಂಜಲಿ ಕಷ್ಟ ಅರ್ಥವಾಗುತ್ತೆ. ಅಮ್ಮ ಯಾವಾಗ್ಲೂ ಅತ್ತಿಗೆನೇ ಹೊಗಳ್ತಾಳೆ, ಅವಳೇನೋ ಅಂಜಲಿಗೆ ಕೋಪ ಬರೋ ಹಾಗೆ ಮಾಡ್ತಾಳೆ. ನೋಡು, ಈ ಸಮಸ್ಯೆಗೆ ಪರಿಹಾರ Anamika ಅಂಜಲಿಯರೇ ಕಂಡ್ಕೋತಾರೆ, ನಾವೇನು ಮಾಡೋದ್ ಬೇಡ. ನೀನು ಅಂಜಲಿಗೆ ಸ್ವಲ್ಪ ಅಮ್ಮನ್ ಜೊತೆ ಮರ್ಯಾದೆಯಾಗಿ ಮಾತಾಡು ಅಂತ ಹೇಳು ಸಾಕು. ಸರಿ ಅಣ್ಣ. ಸರಿಯಾಗಿ ಅದೇ ಸಮಯಕ್ಕೆ ಶಾರದಾಳಿಗೆ ಅತ್ಯಂತ ಆಪ್ತಳಾದ ಚಿಕ್ಕಂದಿನ ಸ್ನೇಹಿತೆಯಾದ ಮಲ್ಲಿ ಮನೆಗೆ ಬರುತ್ತಾಳೆ. ಮಲ್ಲಿ ಬಹಳ ಪದ್ಧತಿಯುಳ್ಳವಳು. ಅಡುಗೆ ವಿಷಯದಲ್ಲಿ ಶಾರದಂಗೆ ಸಡ್ಡು ಹೊಡಿತಾ ಇರ್ತಾಳೆ. ಏನೇ ಶಾರದಾ, ಈ ಮಳೆನಲ್ಲಿ ಹೊರಗೆ ಕೂತಿದ್ಯಾ? ನಿನ್ನ ಸೊಸೆಂದ್ರು ಕಾಣಿಸ್ತಾ ಇಲ್ಲ, ಮನೆಯಲ್ಲಿ ಅಡುಗೆ ವಾಸನೆ ಕೂಡ ಬರ್ತಾ ಇಲ್ಲ. ಬರಲ್ವೇ ಮಲ್ಲಿ, ಏನಿರುತ್ತೆ ಈ ಮಳೆಯಲ್ಲಿ ನನಗೆ ಭೇಲ್ ಪುರಿ ತಿನ್ಬೇಕು ಅನ್ಸುತ್ತೆ. ಈ ಹುಡುಗಿ ಅಂದ್ರಿಗೆ ಹೇಳಿಗೆ ಬರಲ್ಲ, ಮಾಡು ಅಂದ್ರೆ ಮಾಡಲ್ಲ. ಆ ಮಾತಿಗೆ ಬಂದ್ರೆ ನಿನ್ನ ದೊಡ್ಡ ಸೊಸೆ Anamika ತುಂಬಾ ಚೆನ್ನಾಗಿ ಮಾಡ್ತಾಳಲ್ವಾ? ಆ ದಿನ ಅವಳ ಕೈ ಅಡಿಗೆ ತಿಂದು ನಾನ್ ನಿನ್ನನ್ನು ಎಷ್ಟು ಮೆಚ್ಕೊಂಡು ನೆನ್ಪಿದ್ಯಾ? ಅದು ಹಳೇ ಕತೆ, ಈಗೆಲ್ಲ ಬದ್ಲಾಗಿ ಹೋಗಿದೆ. ನನ್ ಮಾತು ಅಂದ್ರೆ ಈ ದಿನದಲ್ಲಿ ಯಾರಿಗೂ ಬೆಲೆ ಇಲ್ಲ. ಛೇಛೆ, ಹಾಗನ್ಬೇಡ. ಸರಿ, ಹಾಗಾದ್ರೆ ನಿನ್ನ ಸೊಸೆಂದ್ರಿಗೆ ಒಂದು ಸವಾಲ್ ಹಾಕೋಣ. ಈ ದಿನ ವಾರಗಿತ್ತಿಯರ ಭೇಲ್ಪುರಿ ಕಾಂಪಿಟಿಷನ್ ಇಡೋಣ, ಯಾರು ದೊಡ್ಡದಾಗಿ ಮಾಡ್ತಾರೋ ನೋಡೋಣ. ಅವರ ಜಗಳವಾಡದೇ ಇದ್ರೆ ಅದೇ ಹತ್ತು ಸಾವಿರ. ಮತ್ತೆ ಮಲ್ಲಿ ಶಾರದಾ ಇವರಿಬ್ಬರ ಸಂಭಾಷಣೆ Anamika ಅಂಜಲಿ ಕೇಳಿ ಶಾಕ್ ಆಗುತ್ತಾರೆ. ಮಲ್ಲಿ ತಕ್ಷಣ ಅಡುಗೆ ಮನೆಗೆ ಹೋಗಿ ಇಬ್ಬರನ್ನು ಆದರಿಸುತ್ತಾಳೆ. Anamika, ಅಂಜಲಿ ಕೇಳಿಸ್ಕೊಳ್ಳಿ, ಶಾರದಾ ಮಾತನ್ನ ಹಚ್ಕೊಳ್ಳದೆ ನೀವಿಬ್ಬರು ಸೇರಿ ಒಂದು ಒಳ್ಳೆ ಕೆಲಸ ಮಾಡಿ. ಒಂದೇ ಹೆಸರಿನಿಂದ ಎರಡು ರೀತಿಯ ಭೇಲ್ಪುರಿ ಮಾಡಿ. ಆಕೆ ಇಷ್ಟದ ಬಗ್ಗೆ ಆಲೋಚಿಸಬೇಡಿ, ನಿಮ್ಮಿಬ್ಬರ ಇಷ್ಟದಂತೆ ಒಂದು ಒಳ್ಳೆ ಸ್ನಾಕ್ ತಯಾರಿ ಮಾಡಿ. ಹೌದು ಅಕ್ಕ, ಈ ಚಾಲೆಂಜ್ ನಾವು ತಗೊಳ್ಳೋಣ ಅಕ್ಕ. ಸರಿ ಅಂಜಲಿ, ಆದ್ರೆ ನಾವು ಅತ್ತೆಗಾಗಿ ಭೇಲ್ಪುರಿ ಮಾಡ್ತಾ ಇದ್ದೀವಿ ಅಂದ್ರೆ ಅದು ಅವರ ಮನಸ್ಸಿಗೆ ಹಿಡಿಸುವ ಹಾಗಿರ್ಬೇಕು. ಬೇಡ ಅಕ್ಕ, ಅತ್ತೆನ ಸಂತೃಪ್ತಿ ಮಾಡೋದು ನನ್ನಿಂದಾಗಲ್ಲ. ನನ್ ಕೋಪ ಕಡಿಮೆ ಮಾಡ್ಬೇಕು ಅಂದ್ರೆ ನಾನು ನನಗಿಷ್ಟವಾದ ಮಸಾಲೆಗಳನ್ನ ಹಾಕಿ ಬಾಯಿ ಚಪ್ಪರಿಸುವ ಹಾಗೆ ಮಾಡ್ತೀನಿ. ನೀನು ನಿನ್ ಸ್ಟೈಲಲ್ಲಿ ಮಾಡು.
ಅದೇನು ಅಂಜಲಿ, ನಮ್ಮಿಬ್ಬರ ಈಗೋದಿಂದ ಈ ಕುಟುಂಬದಲ್ಲಿ ಒಡಕು ಬರೋ ಹಾಗೆ ಕಾಣ್ತಾ ಇದೆ. ನಾವು ಜಗಳವಾಡದೆ ಅತ್ತೆ ಮಾತನ್ನ ಪಕ್ಕದಲ್ಲಿಟ್ಟು ನಮ್ಮಿಬ್ಬರ ಬಂಧವನ್ನು ಬಲವಾಗಿ ಬಲಪಡಿಸ್ಬೇಕು. ನನಗಾಗಿ ನೀನು ನನ್ನನ್ನ ಬಿಡಬೇಡ ಅಕ್ಕ, ಈ ಸಲ ನಾನು ಕೂಡ ನಿನ್ ಜೊತೆನೇ ಇರ್ಬೇಕು. ಸರಿ ತಂಗಿ, ಇಬ್ರು ಸೇರಿ ಒಂದೇ ಮಾಡೋಣ, ಅದೇ ವಾರಗಿತ್ತಿಯರ ಭೇಲ್ಪುರಿ. ಆ ನಿರ್ಣಯದಿಂದ ಅವರಿಬ್ಬರು ತಕ್ಷಣ ಕೆಲಸ ಶುರು ಮಾಡುತ್ತಾರೆ. Anamika ಆ ದಿನ ಶಾರದಂಗೆ ಇಷ್ಟವಾದ ಸಾಂಪ್ರದಾಯಿಕವಾದ ಸಿಹಿಯಾದ ಹುಳಿಯಾದ ಭೇಲ್ಪುರಿಗಾಗಿ ಎಲ್ಲವನ್ನೂ ಸಿದ್ಧ ಮಾಡುತ್ತಾಳೆ. ಅಂಜಲಿ ಮಾತ್ರ ಹೊಸದಾಗಿ ಘಾಟದ ಮಸಾಲೆಗಳಿಂದ ಮೇಲಕ್ಕೆ ಚೀಸ್ ಹಾಕಿ ಫ್ಯೂಷನ್ ಭೇಲ್ಪುರಿಯನ್ನು ಸಿದ್ಧ ಮಾಡುತ್ತಾಳೆ. ರಮೇಶ್, ಅರುಣ್ ಮಕ್ಕಳು ಹಾಲ್ನಲ್ಲಿ ಕೂತ್ಕೊಂಡು ಅಡಿಗೆ ಮನೆ ಕಡೆಗೆ ಆಸಕ್ತಿಯಿಂದ ನೋಡ್ತಾ ಇರ್ತಾರೆ. ಇಷ್ಟರಲ್ಲಿ Anamika ಅಂಜಲಿ ಎರಡು ದೊಡ್ಡ ಪಾತ್ರೆಗಳಲ್ಲಿ ಭೇಲ್ಪುರಿ ತಗೊಂಡು ಬರ್ತಾರೆ. ಆ ಮಳೆಗಾಲದಲ್ಲಿ ತಣ್ಣಗಿರುವ ಮನೆಯಲ್ಲಿ ಆ ಭೇಲ್ಪುರಿ ವಾಸನೆ ಎಲ್ಲ ಕಡೆ ವ್ಯಾಪಿಸುತ್ತದೆ. ಶಾರದಾ ವಾಸನೆ ನೋಡಿ, ಆಹಾ, ಭೇಲ್ಪುರಿ ವಾಸನೆ ತುಂಬಾ ಚೆನ್ನಾಗಿದೆ. ಶಾರದಾ, ನೋಡು, ನಿನ್ನ ಸೊಸೆಂದ್ರಿಬ್ಬರು ಬೇರೆ ಬೇರೆ ರೀತಿಯಿಂದ ಮಾಡಿದ್ದಾರೆ. ಅತ್ತೆ, ಇದು ನಿಮಗಿಷ್ಟವಾದ ಪದ್ಧತಿಯಲ್ಲಿ ಮಾಡಿದ ಸಾಂಪ್ರದಾಯಿಕವಾದ ಭೇಲ್ಪುರಿ. ಅತ್ತೆ, ಇದು ನನ್ನ ಹೊಸ ಪ್ರಯೋಗ, ಸ್ಪೈಸಿ ಫ್ಯೂಷನ್ ಭೇಲ್ಪುರಿ. ಏನೇ, ನನಗಿಷ್ಟವಿಲ್ಲದು ಕೂಡ ಪಕ್ಕದಲ್ಲಿಟ್ರಾ? ನಾನೇನು ತಿನ್ನಲ್ಲ, ಪ್ಲೀಸ್ ಅತ್ತೆ, ನನಗಾಗಿ ಸ್ವಲ್ಪ ತಿನ್ನಿ. ನಿಮಗೆ ಗೊತ್ತಲ್ವಾ ನನಗೆ ಅಡ್ಗೆ ಮಾಡೋದಂದ್ರೆ ಅಷ್ಟಾಗಿ ಬರಲ್ಲ ಅಂತ. ಇದು ನಾನ್ ಮಾಡಿದ ಮೊದಲ ಪ್ರಯತ್ನ. ಮತ್ತೆ ಅತ್ತೆ ಹೇಳಿದ್ದ ಮಾತು ಕೇಳೇ ಮಾಡಿದ್ದೀನಿ. ಅತ್ತೆ, ಇಬ್ರಲ್ಲಿ ಯಾವ್ದನ್ನು ತಗೊಂಡು ತಿನ್ನಿ. ಶಾರದಾ ಸ್ವಲ್ಪ ಹೊತ್ತು ಆಲೋಚನೆ ಮಾಡಿ ಮಲ್ಲಿಯ ಕಡೆ ನೋಡುತ್ತಾ, ಸರಿ ಬಿಡು, ಇಬ್ರು ಮಾಡಿದಾಗ ಇಬ್ಬರನ್ನು ಗೌರವಿಸ್ಬೇಕಲ್ಲ, ನಾನು ಒಂದೊಂದನ್ನ ಸ್ವಲ್ಪ ಸ್ವಲ್ಪ ತಿಂತೀನಿ. ಶಾರದಾ ಮೊದಲು Anamika ಮಾಡಿದ ಸಾಂಪ್ರದಾಯಿಕ ಭೇಲ್ಪುರಿಯನ್ನು ತಗೊಂಡು ತಿನ್ನುತ್ತಾಳೆ. ಹಬ್ಬೋ, ಇದ್ರ ರುಚಿ ಎಂತ ಲೋಪನೂ ಇಲ್ಲ. ನಿನ್ ಕೈ ಅಡಿಗೆ ಯಾವಾಗ್ಲೂ ಹೀಗೆ Anamika, ನನ್ಗಿಷ್ಟವಾದ ರುಚಿ ಇದು. ನಂತರ ಶಾರದಾ ಅಂಜಲಿ ಮಾಡಿದ ಫ್ಯೂಷನ್ ಭೇಲ್ಪುರಿಯನ್ನು ತಿನ್ನುತ್ತಾಳೆ. ಅಂಜಲಿ Anamika ಇಬ್ಬರು ಉತ್ಕಂಠತೆಯಿಂದ ನೋಡ್ತಾ ಇರ್ತಾರೆ. ಏನೇ ಇದು ಅಂಜಲಿ, ಸ್ವಲ್ಪ ಘಾಟಾಗಿದೆ, ಆದ್ರೆ ರುಚಿ ಅದ್ಭುತವಾಗಿದೆ. ಬಹಳ ಹೊಸದಾಗಿ ಪ್ರಯತ್ನ ಮಾಡಿದೀಯೇ? ಹೌದು ಅತ್ತೆ, ನನಗಿಷ್ಟವಾದ ಮಸಾಲೆ ಹಾಕಿ ಮಾಡಿದ್ದೀನಿ. ನೋಡಿದ್ಯಾ ಶಾರದಾ, ನಿನ್ನ ಸೊಸೆಂದ್ರು ಎಷ್ಟು ಚೆನ್ನಾಗಿ ಮಾಡಿದ್ದಾರೋ. ಇಬ್ರು ಬೇರೆ ಬೇರೆ ರೀತಿಯಿಂದ ಮಾಡಿದ್ರು ಅಂತಿಮವಾಗಿ ನಿನ್ನ ಹಸುವೆಯನ್ನ ನಿನ್ನ ಸಂತೋಷವನ್ನೇ ದೃಷ್ಟಿಯಲ್ಲಿ ಇಟ್ಕೊಂಡಿದ್ದಾರೆ. ಹೌದು ಮಲ್ಲಿ, ನಾನು ಯಾವ ಜನ್ಮದಲ್ಲಿ ಮಾಡಿದ ಅದೃಷ್ಟನೋ. ಶಾರದಳ ಆನಂದವನ್ನು ನೋಡಿ ಪ್ರಸಾದ್, ರಮೇಶ್, ಅರುಣ್ ಕೂಡ ಸಂತೋಷಿಸುತ್ತಾರೆ. ಮಕ್ಕಳು ಭೇಲ್ಪುರಿಯನ್ನ ಚೆನ್ನಾಗಿ ಇಳಿಸ್ತಾ ಇರ್ತಾರೆ. ನೋಡಿದ್ಯಾ ಶಾರದಾ, ನೀನು ಇಷ್ಟಪಟ್ಟದ್ದೇ ನಿನಗೆ ಸಿಕ್ಕಿದೆ. ಅದು ಒಂದು ಸೊಸೆ ಮಾಡಿದ್ರೆ ಸಿಕ್ಕಿಲ್ಲ, ಆ ವಾರಗಿತ್ತಿಯರ ಭೇಲ್ಪುರಿಯಿಂದಲೇ ಇದೆಲ್ಲ ಸಿಕ್ಕಿದೆ ನಿಂಗೆ. ಶಾರದಾ Anamika ಅಂಜಲಿಯರ ಹತ್ರ ಬರುತ್ತಾಳೆ. ಅಮ್ಮ, ನನ್ನನ್ನು ಕ್ಷಮಿಸ್ಬಿಡಿ, ನಾನು ಯಾವಾಗಲೂ ನಿಮ್ಮನ್ನ ಕೆಲಸದ ವಿಷಯದಲ್ಲಿ ಅಡುಗೆ ವಿಷಯದಲ್ಲಿ ಹೋಲ್ಸಿ ನೋಡ್ತಾ ಇದ್ದೆ. ಆದ್ರೆ ನನಗೆ ನೀವಿಬ್ಬರು ಸಮಾನರೇ. ಆದ್ರೆ ನನ್ ಬಾಯೇನೋ ಯಾವಾಗ್ಲೂ ಹತೋಟಿಯಲ್ಲೇ ಇರೋದಿಲ್ಲ. ಅತ್ತೆ, ಹಾಗನ್ಬಿಡಿ, ನಮಗೆ ಗೊತ್ತು ನೀವು ನಮ್ಮನ್ನ ಪ್ರೇಮಿಸ್ತೀರಾ ಅಂತ.
ಅತ್ತೆ, ನೀವು ಕೋಪದಿಂದ ಅಂದ ಮಾತನ್ನ ನಾವು ಹಚ್ಕೊಂಡಿಲ್ಲ. ಈ ದಿನ ಈ ಭೇಲ್ಪುರಿಯಿಂದ ಈ ಬಂಧ ಮತ್ತಷ್ಟು ಬಲಪಟ್ಟಿದೆ. ವಾರಗಿತ್ತಿಯರೊಬ್ರು ಒಟ್ಟಿಗೆ ಆಗಿದ್ರೆ ಮನೆಯಲ್ಲಿ ಯಾವ ಚಿಕ್ಕ ಸಮಸ್ಯೆ ಇರೋದಿಲ್ಲ ಅತ್ತೆ. Anamika, ನಿನ್ನ ಮಾತು ನಿಜಾನೇ. ನೀವಿಬ್ಬರು ನನ್ನ ಎರಡು ಕಣ್ಣಿನಂತವ್ರಮ್ಮ. ಇನ್ ಮೇಲಿಂದ ಏನು ನಿಮ್ಮಿಬ್ಬರಲ್ಲೂ ಯಾವ ರೀತಿಯ ಭೇದನೂ ತೋರ್ಸಲ್ಲ. ದಯವಿಟ್ಟು ಮನೇಲಿ ಪ್ರಶಾಂತವಾಗಿರಿ. ಅಕ್ಕ, ಈ ದಿನ ನಾನು ನಿನ್ನ ಮಾತು ಕೇಳಿದ್ರಿಂದಲೇ ಅತ್ತೆ ಮನಸ್ಸನ್ನ ಗೆಲ್ಲಬಲ್ಲೆ. ನಮ್ಮಿಬ್ಬರ ಐಕ್ಯಮತ್ಯವೇ ಅತ್ತೆ ಮನಸ್ಸನ್ನು ಬದಲಾಯಿಸಿದೆ ಅಂಜಲಿ. ಈ ದಿನದಿಂದ ನಮ್ಮ ಅಡಿಗೆಗಳು, ನಮ್ಮ ಕೆಲಸಗಳು ಬೇರೆಯಾದ್ರೂ ನಮ್ಮ ಮನಸ್ಸು ಮಾತ್ರ ಒಂದೇ. ಆ ದಿನದಿಂದ ಶಾರದಾ ಇಬ್ಬರು ಸೊಸೆಂದರನ್ನು ಸಮಾನವಾಗಿ ನೋಡ್ಕೊಳ್ಳೋದಕ್ಕೆ ಶುರು ಮಾಡುತ್ತಾಳೆ. Anamika ಅಂಜಲಿಯರ ಮಧ್ಯೆ ಪ್ರೇಮ ಗೌರವ ಮತ್ತಷ್ಟು ಹೆಚ್ಚಾಗುತ್ತದೆ. ಇನ್ನು ಮಳೆ ಇಳಿಮುಖವಾಗಿದ್ದರೂ ಮನೆಯಲ್ಲಿ ನವ್ಯ, ಭವ್ಯ, ಹರೀಶರ ಜೊತೆ ಸೇರಿ ಕುಟುಂಬ ಸಭ್ಯರೆಲ್ಲರ ಮುಖದಲ್ಲಿ ಆನಂದ ಮಾತ್ರ ಕಡಿಮೆಯಾಗಿರಲಿಲ್ಲ. ವಾರಗಿತ್ತಿಯರ ಭೇಲ್ಪುರಿ ಆ ಮನೆಗೆ ಐಕ್ಯಮತದ ರುಚಿಯನ್ನು ತೋರಿಸಿತು. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕಥೆಯ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ. ಶಾರದಾ ಯಾವುದೋ ಪುಸ್ತಕ ಓದ್ತಾ ಇರ್ತಾಳೆ. ಗಂಗೆ ಗೋವಿನ ಹಾಲು ಗೆರಟೆಯಾದರೂ ಸಾಕು, ಕೊಡದ ತುಂಬವಿದ್ದರೇನೋ ಕತ್ತೆಯ ಹಾಲು. ಶಾರದಾ ಅನ್ನುತ್ತಾ ಇರುವಾಗಲೇ ಇಷ್ಟರಲ್ಲಿ Anamika ಬರುತ್ತಾಳೆ. ಅತ್ತೆ, ನಿಮಗಾಗಿ ನಾನೇನ್ ತಗೊಂಬಂದಿದ್ದೀನಿ ನೋಡಿದ್ರೆ ನೀವೇ ಆಶ್ಚರ್ಯ ಹೋಗ್ತೀರಾ ಎಂದು ಅನ್ನುತ್ತಾ ಇರುವಾಗಲೇ ಅತ್ತೆ ಏನ್ ತಗೊಂಬಂದ್ಯೆ ಎಂದು ನೋಡುವಾಗ ಅಲ್ಲಿ ಒಂದು ಕತ್ತೆ ಕಾಣಿಸುತ್ತದೆ. ಏನೇ ಕತ್ತೆನ್ ತಗೊಂಬಂದಿದ್ಯಾ, ಮೊದ್ಲು ಅದನ್ನ ಹೊರ ಕರ್ಕೊಂಡೋಗು ಎಂದು ಕೋಪದಿಂದ ಅನ್ನುತ್ತಾಳೆ. ಇಷ್ಟರಲ್ಲಿ ಅವನಿ, ಅತ್ತೆ ತಗೊಂಬಂದಿದ್ಯಾ ಅಲ್ವಾ, ತಗೊಂಬಂದಿದ್ದೀವಿ, ಇಲ್ಲಿ ನೋಡಿ ಅದ್ರ ಮರಿ, ಕತ್ತೆ ಕತ್ತೆ ಮರಿ. ಏನಾಗಿದೆಯಾ ನಿಮ್ಗೆ, ಬುದ್ಧಿ ಇದೆಯಾ ಇಲ್ವಾ ಎಂದು ಕೋಪದಿಂದ ಬೈತಾ ಇರ್ತಾಳೆ ಶಾರದಾ. ಅತ್ತೆ ಹಾಗೆ ಮಾತನಾಡುತ್ತಾ ಇದ್ದರೆ ಸೊಸೆಯರಿಬ್ಬರು, ಅತ್ತೆ ನಿಮಗೆ ಸ್ವಲ್ಪ ಕೂಡ ಬುದ್ಧಿ ಇಲ್ದೇ ಇದೆ, ಇದಕ್ಕೂ ಮೊದ್ಲು ನೀವೇನ್ ಓದಿದ್ದೀರಾ ಒಂದು ಸಲ ನೆನಪು ಮಾಡ್ಕೊಳ್ಳಿ ಅಂತಾರೆ. ನಾನೇನ್ ಓದದ್ನೆ, ನನ್ಗೇನು ನೆನಪಿಗೆ ಬರ್ತಾ ಇಲ್ಲ. ಗಂಗೆ ಗೋವಿನ ಹಾಲು ಗೆರಟೆ ಆದ್ರೂ ಸಾಕು ಅಂತ ಹೇಳಿದ್ರಲ್ವಾ, ಕೊಡವಾದ್ರೇನು ಕತ್ತೆ ಹಾಲು ಅಂತ ಹೇಳಿದ್ರಲ್ವಾ? ಹೌದು, ಅದ ನಿಜನೇ ಅಲ್ವಾ? ಒಂದು ಗೆರಟೆ ಹಸುವಿನ ಹಾಲಾದ್ರೂ ಪರವಾಗಿಲ್ಲ, ಕತ್ತೆ ಹಾಲು ಕೊಡ ತುಂಬಾ ಇದ್ರೆ ಏನ್ ಬಂತು, ಉಪಯೋಗ ಇರಲ್ಲ, ಏನೂ ಇರಲ್ಲ. ಆದ್ರೆ ಅತ್ತೆ, ಕತ್ತೆ ಹಾಲಲ್ಲಿ ತುಂಬಾ ಪೋಷಕಗಳು ಇರುತ್ತೆ ಅಂತ ಶಾಸ್ತ್ರವೇತ್ತರು ನಿರ್ಣಯಿಸಿದ್ದಾರೆ. ನಿಜಕ್ಕೂ ಕತ್ತೆ ಹಾಲು ತುಂಬಾ ಕಡಿಮೆ ಸಿಕ್ಕತ್ತೆ. ಆದ್ರೆ ಆ ಹಾಲಿನಿಂದ ಬಿಸ್ನೆಸ್ ಮಾಡ್ಕೊಂಡ್ರೆ ಎಷ್ಟು ಉಪಯೋಗವಿರುತ್ತೋ ಗೊತ್ತಾ ಅತ್ತೆ? ಆ ಮಾತನ್ನು ಕೇಳುತ್ತಲೇ ಅತ್ತೆ, ಏನೋ ಕತ್ತೆ ಹಾಲಿಂದ ಬಿಸ್ನೆಸ್ ಮಾಡ್ತೀಯಾ, ಬಾಯಿ ಮುಚ್ಕೊಂಡು ಇದನ್ ಹೊರಗ್ ಕಳ್ಸು ಎಂದು ದೊಡ್ಡ ದೊಡ್ಡದಾಗಿ ಕೇಕೆ ಹಾಕುತ್ತಾಳೆ. ಇಷ್ಟರಲ್ಲಿ ಆ ಕೇಕೆಗೆ ಭಯಪಟ್ಟುಕೊಂಡ ಕತ್ತೆ ಅತ್ತೆಗೆ ಒಂದು ಏಟು ಒದ್ದು ಅಲ್ಲಿಂದ ಓಡಿ ಹೋಗುತ್ತೆ. ಅತ್ತೆಯವರು ಅಯ್ಯೋ ಅಯ್ಯಯ್ಯೋ ಎಂದು ದೊಡ್ಡ ದೊಡ್ಡದಾಗಿ ಕೇಕೆ ಹಾಕುತ್ತಾ ಇದ್ದರೆ ಆಕೆಯ ವಿಷಯನೂ ಕೂಡ ಬಿಟ್ಬಿಟ್ಟು ಆ ವಾರಗಿತ್ತಿಯರಿಬ್ಬರು ಆ ಕತ್ತೆನ ಹಿಡ್ಕೊಳ್ಳಿಕ್ಕೆ ಓಟ ಕೀಳುತ್ತಾರೆ.
ಶಾರದಳ ಕೂಗು ಕೇಳಿದ ಗಂಡ ಮಗ ಇಬ್ಬರು ಅಲ್ಲಿಗೆ ಬರುತ್ತಾರೆ. ವಿಷಯ ತಿಳಿದುಕೊಂಡು ಆಕೆಯನ್ನ ಸೋಫಾದಲ್ಲಿ ಕೂರಿಸುತ್ತಾರೆ. ನೋಡಿದ್ಯಾ ಶಾರದಾ, ನಾನ್ ಹೇಳಿದ್ರೆ ಕೇಳ್ತಾ ಇರ್ಲಿಲ್ಲ. ನಿನ್ನ ಗಂಟ್ಲಿಗೆ ಯಾರಾದ್ರೂ ಭಯಪಡ್ಲೇಬೇಕು. ಕತ್ತೆ ಕೂಡ ಭಯಪಟ್ಟು ನಿನ್ನ ಒದ್ದು ಕೂಡ ಓಡೋಯ್ತು. ನೀನು ಬಹಳ ಅದೃಷ್ಟವಂತಳು. ಆ ಮಾತಿಗೆ ಶಾರದ ಕೋಪದಿಂದ ನೋಡ್ತಾ ಇರ್ತಾಳೆ. ಅಪ್ಪ, ನೀನ್ ನಿಲ್ಲಿಸ್ತೀಯಾ? ಅಮ್ಮ ಮೊದಲೇ ನೋವಿನಲ್ಲಿದ್ದಾಳೆ. ನನ್ ಕಷ್ಟ ಯಾರಿಗ್ ಹೇಳ್ಕೊಳ್ಳೋ, ಅವಕಾಶ ಸಿಕ್ತು ಆದ್ರಿಂದ ಹೇಳ್ತಾ ಇದ್ದೀನಿ ಎಂದು ಪ್ರಸಾದ್ ಅನ್ನುತ್ತಾನೆ. ಅಮ್ಮ, ಡಾಕ್ಟರ್ನೇನಾದ್ರೂ ಕರ್ಸೋಣ ಅಂತೀಯಾ? ಪರವಾಗಿಲ್ಲ ಕಣೋ, ಒಂದ್ ಸ್ವಲ್ಪ ಹೊತ್ತಿಗೆ ಕಡಿಮೆ ಆಗುತ್ತೆ. ಮನೇಲಿರುವ ಹೆಂಗಸರ ವಿಷಯ ನೋಡು, ಏನೋ ಕತ್ತೆ ಹಾಲಿಂದ ವ್ಯಾಪಾರ ಮಾಡ್ತಾರಂತೆ. ಆ ಮಾತು ಕೇಳುತ್ತಲೇ ಅವರಿಬ್ರು ಕೂಡ ಆಶ್ಚರ್ಯ ಹೋಗುತ್ತಾರೆ. ಇಷ್ಟರಲ್ಲಿ ಚಿಕ್ಕ ಮಗ ಸುರೇಶ್ ಅಲ್ಲಿಗೆ ಬರ್ತಾನೆ. ಅಮ್ಮ, ಅವನಿ ಅತ್ತಿಗೆ ಇಬ್ರು ಕತ್ತೆ ಹಿಂದೆ ಓಡ್ತಾ ಇದ್ದಾರೆ ಯಾಕಮ್ಮ? ನಾನ್ ಕರಿತಾ ಇದ್ರು ನನ್ನನ್ನು ಹಚ್ಕೊಳ್ಳದೆ ಅವ್ರ ಕೆಲ್ಸದಲ್ಲಿ ಅವರೇ ಇದ್ದಾರೆ. ನಿಜಕ್ಕೂ ಏನ್ ನಡೀತಾ ಇದೆ ಅಮ್ಮ? ಆಗ ತಾಯಿ ನಡೆದ ವಿಷಯವನ್ನೆಲ್ಲ ಹೇಳುತ್ತಾಳೆ. ಆ ಮಾತನ್ನು ಕೇಳಿ ಸುರೇಶನಿಗೆ ಏನು ಅನ್ನಬೇಕೋ ಅರ್ಥವಾಗಲಿಲ್ಲ. ಸ್ವಲ್ಪ ಸಮಯದ ನಂತರ ಏನೋ ಒಂದು ರೀತಿಯಿಂದ Anamika ಅವನಿ ಆ ಕತ್ತೆಯನ್ನು ಮತ್ತೆ ಹಿಡ್ಕೊಂಡು ತಿರುಗಿ ಮನೆಗೆ ತಗೊಂಡ್ಬರ್ತಾರೆ. ಮನೆಗೆ ಬರುವುದರಿಂದಲೇ ಎಲ್ರೂ ಅವರನ್ನ ಬೈಯಲಿಕ್ಕೆ ಶುರು ಮಾಡ್ತಾರೆ. ಇನ್ ಸಾಕು ನಿಲ್ಸಿ, ಯಾರ್ ಏನ್ ಅಂದ್ಕೊಂಡ್ರು ಸರಿ, ನಾನು ಮಾತ್ರ ವ್ಯಾಪಾರ ಮಾಡೋದು ಮಾಡದೇನೆ ಎಂದು ಅನ್ನುತ್ತಾಳೆ ಅವನಿ. ಇನ್ನು ಮನೆಯಲ್ಲಿ ಅವರು ಅವರಲ್ಲಿ ಅವರು ಮಾತನಾಡಿಕೊಳ್ತಾ ಇದ್ರೆ, ಈ ವ್ಯಾಪಾರದಲ್ಲಿ ನಾವು ತುಂಬಾ ಅಭಿವೃದ್ಧಿ ಹೊಂದಿ ಆ ನಂತರ ನಿಮ್ಮೆಲ್ಲರ ಬಾಯನ್ನು ಮುಚ್ಚಿಸ್ತೀವಿ, ನೋಡ್ತಾ ಇರಿ ಎಂದು ಒಳಗಡೆಗೆ ಹೋಗುತ್ತಾಳೆ Anamika. ಅರೆ, ಹಾಗೆ ಯಾಕೋ ನಿಂತ್ಕೊಂಡ್ ನೋಡ್ತಾ ಇದೀಯಾ? ಆ ಕತ್ತೆನ ಎಲ್ಲಿಗ್ ತಗೊಂಡ್ ಹೋಗ್ತಾ ಇದ್ದಾರೋ ನೋಡಿ, ನಿಮ್ ಹೆಂಡೆಂದ್ರು ಇಬ್ರು ಸೇರಿ ಎಂದು ಅನ್ನುತ್ತಾ ಇರುವಾಗ ಅವರು ಮತ್ತೆ ತಿರುಗಿ ಬರುತ್ತಾರೆ. ನಮ್ಗೆ ಬುದ್ಧಿ ಇದೆ, ನಾವೇನು ಕತ್ತೆಗಳಲ್ಲ. ಇದನ್ನ ಒಂದು ಪ್ರತ್ಯೇಕವಾಗಿ ಶೆಲ್ಟರ್ ಮಾಡಿ ಇಟ್ಟಿದೀವಿ, ಇದನ್ನ ಅಲ್ಲೇ ಕಟ್ತೀವಿ, ಅಲ್ಲೇ ಮೇಯಿಸ್ತೀವಿ, ನೀವೇನು ಗಾಬರಿ ಆಗಬೇಕಾದ ಅಗತ್ಯವಿಲ್ಲ ಎಂದು ಆ ವಾರಗಿತ್ತಿಯರಿಬ್ಬರು ಆ ಕತ್ತೆಯನ್ನು ತೆಗೆದುಕೊಂಡು ಒಂದು ಕಡೆ ಕಟ್ಟುತ್ತಾರೆ. ಆ ನಂತರ ಅವನೇ, ಅಕ್ಕ ನಾವು ದೊಡ್ಡ ಒಂದು ಬೋರ್ಡ್ ಇಡ್ಬೇಕಕ್ಕ, Anamika ಅವನಿ ಡೈರಿ ಮಿಲ್ಕ್ ಅಂತ ಪ್ರತ್ಯೇಕವಾಗಿ ಕತ್ತೆ ಹಾಲು ಸಿಗುತ್ತೆ ಅಂತ ದೊಡ್ಡದಾಗಿ ಬರೀಬೇಕು, ಇದನ್ನ ಯಾವ್ದೋ ಒಂದು ರೀತಿಯಿಂದ ಡೆವಲಪ್ ಮಾಡ್ಕೋಬೇಕು. ಸರಿ ಸರಿ, ಮೊದ್ಲು ನಾವು ಅದೇ ಕೆಲಸ ಮಾಡೋಣ ಎಂದು ಇಬ್ಬರು ಸೇರಿ ಅವರಿಗೆ ಇಷ್ಟ ಬಂದ ಹಾಗೆ ಒಂದು ಬೋರ್ಡ್ ಅನ್ನು ಏರ್ಪಾಟು ಮಾಡಿ ಇಡುತ್ತಾರೆ. ಆ ಕಡೆಯಿಂದ ಹೋಗ್ತಾ ಇರುವವರು ಆ ಬೋರ್ಡ್ ಅನ್ನ ವಿಚಿತ್ರವಾಗಿ ನೋಡ್ತಾ ಇರ್ತಾರೆ. ಅಲ್ನೋಡು ಇಲ್ನೋಡು ಅನ್ನೋ ಹೊತ್ತಿಗೆ ಸಾಯಂಕಾಲವಾಗುತ್ತೆ. ಸಾಯಂಕಾಲ ಹಾಲು ಕರೆಯಲಿಕ್ಕೆ ಪ್ರಯತ್ನ ಮಾಡೋಣ ಅಂತ ಇಬ್ರು ಅಂದ್ಕೋತಾರೆ. ಈ ದಿನ ನೀನು ಕರಿ ಅಂತ ಇನ್ನೊಬ್ರು, ಈ ದಿನ ನೀನೇ ಕರಿಬೇಕು ಹಾಲು ಅಂತ ಮತ್ತೊಬ್ರು, ಹಾಗೆ ಜಗಳವಾಡ್ತಾ ಇರ್ತಾರೆ. ಕಡೆ ಕಡೆಗೆ Anamika, ಸರಿ ಈ ಒಂದು ದಿನ ನಾನು ಕರಿತೀನಿ, ನಾಳೆಯಿಂದ ನೀನೇ ಕರಿಬೇಕು, ಇಲ್ಲ ಅಂದ್ರೆ ಬೆಳಿಗ್ಗೆ ಹೊತ್ತು ನೀನು, ಸಾಯಂಕಾಲ ನಾನು. ಅದಕ್ಕೆ ಅವನಿ ಕೂಡ ಸರಿ ಎಂದಿದ್ದರಿಂದ Anamika ಹಾಲು ಕರೆಯೋದಕ್ಕೆ ಸಿದ್ಧವಾಗುತ್ತಾಳೆ. ಹಾಗೆ ಕತ್ತೆ ಹತ್ರ ಕೂತ್ಕೊಂಡ್ಲೋ ಇಲ್ವೋ, ಕತ್ತೆ ಒಂದು ಏಟು ಒದ್ದಿದ್ದರಿಂದ ಏಗರಿ ಪಕ್ಕದಲ್ಲಿ ಬೀಳ್ತಾಳೆ Anamika. ಅದನ್ನು ನೋಡಿ ಅವನಿ ಭಯದಿಂದ ಫರ್ಲಾಂಗ್ ದೂರ ಹೋಗಿ ಕೂತ್ಕೋತಾಳೆ. ಅಲ್ಲಿಗೆ Anamika ಬರ್ತಾಳೆ.
ಏನೇ ಅವನಿ, ನನ್ನನ್ನು ಬಲಿ ಮಾಡಿ ಇಲ್ಲಿ ಬಂದು ಕೂತ್ಕೊಂಡಿದ್ಯಾ? ಮರ್ಯಾದೆಯಾಗಿ ಈಗ ನೀನ್ ಹೋಗಿ ಹಾಲು ಕರಿಬೇಕು, ಇಲ್ಲ ಅಂದ್ರೆ ನಾನೇನ್ ಮಾಡ್ತೀನೋ ನಂಗೆ ಗೊತ್ತಿಲ್ಲ. ಬೇಡಕ್ಕ, ನೀನು ಆ ಕತ್ತೆ ಕೈಲಿ ಏಟು ತಿನ್ನೋದೇ ಅಲ್ಲದೆ ನನ್ನನ್ನು ಕೂಡ ಬಲಿ ಮಾಡ್ಬೇಕು ಅನ್ಕೊಂಡಿದ್ಯಾ? ನಿಂಗೊಂದು ನಮಸ್ಕಾರ ಎಂದು ಅವನಿ ಎನ್ನುತ್ತಾಳೆ. ಆ ಮಾತನ್ನು ಕೇಳುತ್ತಲೇ Anamika ಕೋಪದಿಂದ ನೀನು ಹಾಲು ಕರಿಲೇಬೇಕು ಎಂದು ಗಟ್ಟಿಯಾಗಿ ಪಟ್ಟು ಹಿಡಿಯುತ್ತಾಳೆ. ಆದ್ರಿಂದ ಅವನಿ ಏನು ಮಾಡಲಾರದೆ ಕತ್ತೆ ಹತ್ರ ಹಾಲು ಕರಿಲಿಕ್ಕೆ ಹೋಗುತ್ತಾಳೆ. ಕತ್ತೆ ಒಂದು ಏಟು ಒದ್ದಿದ್ದರಿಂದ ಅವಳು ಬಂದು ಅನಾಮಿಕಳ ಹತ್ರ ಬೀಳ್ತಾಳೆ. Anamika ದೊಡ್ಡದಾಗಿ ನಗುತ್ತಾ, ಅಮ್ಮಯ್ಯ, ಈಗ ನಂಗೆ ತುಂಬಾ ಪ್ರಶಾಂತವಾಗಿದೆ, ನೀನು ಕೂಡ ಕತ್ತೆ ಹತ್ರ ಏಟು ತಿಂದೆ. ಅಕ್ಕ, ಹೀಗಾದ್ರೆ ನಾವು ವ್ಯಾಪಾರ ಮಾಡಿದ ಹಾಗೆ, ಇದಕ್ಕೇನಾದ್ರೂ ಪರಿಹಾರ ಆಲೋಚಿಸಕ್ಕ, ಇಲ್ಲ ಅಂದ್ರೆ ಹೀಗೆ ದಿನವೂ ನಾವು ಏಟು ತಿನ್ನೋದು ಬಿಟ್ಟು ಉಪಯೋಗವಿಲ್ಲದೆ ಹೋಗುತ್ತೆ. ಅಂದ್ರೆ ನಾವು ಸಂಬಳಕ್ಕೆ ಕೆಲಸ ಮಾಡುವ ಕೆಲಸದವರನ್ನ ಏರ್ಪಾಟು ಮಾಡ್ಕೊಳ್ಳೋದೇ ಒಳ್ಳೇದು, ಇಲ್ಲ ಅಂದ್ರೆ ಹೀಗೆ ಕಷ್ಟಪಡಬೇಕಾಗಿ ಬರುತ್ತೆ. ಈಗಿಂದೀಗ ಕೆಲಸದವರಂದ್ರೆ ಎಲ್ಲಿ ಸಿಗ್ತಾರೆ? ಅವ್ರಿಗಾಗಿ ನಾವು ಎಷ್ಟು ಹುಡುಕ್ಬೇಕೋ ಏನೋ ಎಂದು ಅವನಿ ಅಂದಿದ್ದರಿಂದ Anamika ತುಂಬಾ ಆಲೋಚಿಸುತ್ತಾಳೆ. ಏನಿದೆ, ಪೇಪರಲ್ಲಿ ಆಡ್ ಹಾಕೋಣ, ಹಾಗೆ ಪಾಂಪ್ಲೆಟ್ಸ್ ಕೂಡ ಮಾಡಿಸೋಣ, ಆಗ ನೋಡೋಣ ಯಾರಾದ್ರೂ ಬರ್ತಾರೋ ಏನೋ ಎಂದು ಅವರಿಬ್ಬರು ಮಾತನಾಡಿಕೊಳ್ಳುತ್ತಾರೆ. ಅವರು ಅಂದುಕೊಂಡ ಹಾಗೆ ಕೆಲಸದವರು ಬೇಕು ಎಂದು ಪತ್ರಿಕೆಯಲ್ಲಿ ಪ್ರಕಟಣೆ ಹಾಕುತ್ತಾರೆ. ಒಂದು ಎರಡು ದಿನದ ನಂತರ Anamika ಅವರ ಹತ್ತಿರಕ್ಕೆ ರಂಗಯ್ಯ ಅನ್ನುವ ವ್ಯಕ್ತಿ ಬರುತ್ತಾನೆ. ಅಮ್ಮ, ಪೇಪರಲ್ಲಿ ಕತ್ತೆ ಹತ್ರ ಕೆಲಸ ಮಾಡೋದಕ್ಕೆ ಕೆಲ್ಸದವ್ರು ಬೇಕು ಅಂದ್ರಲ್ಲ, ಅದಕ್ಕೆ ಬಂದೆ ಅಮ್ಮ. ಕತ್ತೆಗಳು ಎಲ್ಲಿದೆ ಅಮ್ಮ? ಇದುವರೆಗೆ ಎಲ್ಲಾದ್ರೂ ಕತ್ತೆಗಳ ಹತ್ರ ಕೆಲಸ ಮಾಡಿದ್ಯಾ ಎಂದು ಕೇಳುವಾಗ ಅದಕ್ಕೆ ಅವನು ಕೆಲಸ ಮಾಡಿದ್ದೀನಿ ಅಂತ ಹೇಳ್ತಾನೆ. ನನಗೆ ಸಂಬಳ ಹದಿನೈದು ಸಾವಿರ ಕೊಡ್ತಾ ಇದ್ರು, ನೀವೆಷ್ಟು ಕೊಡ್ತೀರಾ ಅಂತ ಕೇಳ್ತಾನೆ. ನಾವು ಹದಿನೆಂಟು ಸಾವಿರ ಕೊಡ್ತೀವಿ, ಆದ್ರೆ ಬೆಳಿಗ್ಗೆ ಸಾಯಂಕಾಲ ಮಾತ್ರ ಹಾಲು ಮಾತ್ರ ಕರಿಬೇಕು, ಅದನ್ನ ನೀನೇ ಮಾರ್ಬೇಕು. ಅಂದ್ರೆ ಒಂದ್ ಇಪ್ಪತ್ ಸಾವಿರ ಕೊಡಿಯಮ್ಮ ಎಂದು ಅಂದಿದ್ದರಿಂದ ಅವರು ಸರಿ ಕೊಡ್ತೀವಿ, ಮೊದ್ಲು ನಿನ್ನ ಕೆಲಸ ನೋಡ್ಬೇಕಲ್ಲ, ಆಗ ನಿರ್ಣಯಿಸಿಕೊಳ್ತೀವಿ ಅಂತ ಅಂದಿದ್ದರಿಂದ ಅವನು ಸರಿ ಅನ್ನುತ್ತಾನೆ. ಇನ್ನು ಮೂವರು ಸೇರಿ ಕತ್ತೆಗಳ ಹತ್ರ ಹೋಗುತ್ತಾರೆ. ಆಗ ರಂಗಯ್ಯ ಅದನ್ನು ನೋಡಿ, ಒಂದು ಕತ್ತೆಗೆ ಇಪ್ಪತ್ ಸಾವಿರ ರೂಪಾಯಿನ ಅಂದ್ರೆ ಪರವಾಗಿಲ್ಲ ಎಂದು ತನ್ನ ಮನಸ್ಸಿನಲ್ಲಿ ಅಲ್ಲಿ ಎಲ್ಲವನ್ನು ಶುಭ್ರ ಮಾಡಲಿಕ್ಕೆ ಶುರು ಮಾಡುತ್ತಾನೆ. ಇನ್ನು ಕತ್ತೆ ಹತ್ರ ಹಾಲು ಕರೆದು, ಇದನ್ನ ಮಾರಿ ದುಡ್ಡು ತಗೊಂಡ್ಬರ್ತೀನಮ್ಮ. ಅದಕ್ಕೆ ಅವರು ಸರಿ ಬೇಗ ಹೋಗು ಅನ್ನುತ್ತಾರೆ. ಇನ್ನು ಅವನೊಂದು ಕಡೆ ನಿಂತ್ಕೊಂಡು, ಬರ್ಬೇಕಮ್ಮ ಬರ್ಬೇಕು, ಸ್ವಚ್ಛವಾದ ಕತ್ತೆ ಹಾಲಮ್ಮ, ಬರ್ಬೇಕಮ್ಮ ಬರ್ಬೇಕು, ಸ್ವಚ್ಛವಾದ ಕತ್ತೆ ಹಾಲು, ಬರ್ಬೇಕು ಸ್ವಾಮಿ ಬರ್ಬೇಕು ಎಂದು ಕರೆಯುತ್ತಾ ಇದ್ದಿದ್ದರಿಂದ ಎಲ್ಲರೂ ಅವನನ್ನ ವಿಚಿತ್ರವಾಗಿ ನೋಡ್ತಾ ಇರ್ತಾರೆ. ಆಗಲೇ ಶಾಂತಮ್ಮ ಅನ್ನುವ ಮಹಿಳೆ ಅಲ್ಲಿಗೆ ಬರ್ತಾಳೆ. ದೊಡ್ಡ ಕತ್ತೆ ಹಾಗಿದ್ಯಾ, ಯಾರಾದ್ರೂ ಕತ್ತೆ ಹಾಲು ಕೊಂಡ್ಕೋತಾರಾ, ನೀನ್ ಯಾಕೆ ಹಾಗೆ ಕೂಗ್ತಾ ಇದ್ಯಾ? ಯಾರು ಕೊಂಡ್ಕೊಳ್ದೇ ಇದ್ರೆ ಇದನ್ನ ಬಿಸಾಕ್ತಿವಾ ಏನೋ? ನಿಜಕ್ಕೂ ಇದ್ರಲ್ಲಿ ಎಷ್ಟು ಪೋಷಕಾಂಶ ಇದೆ ಗೊತ್ತಾ? ಈ ಹಾಲು ಕುಡಿದ್ರೆ ಶೀತ ಕಡಿಮೆ ಆಗುತ್ತೆ, ಜ್ವರ ಕಡಿಮೆ ಆಗುತ್ತೆ, ಇನ್ನು ರಕ್ತ ಕೂಡ ಹೆಚ್ಚಾಗುತ್ತೆ ಎಂದು ಇಲ್ಲ ಸಲ್ಲದ ಮಾತುಗಳನ್ನೆಲ್ಲ ಹೇಳ್ತಾ ಇರ್ತಾನೆ. ಅದನ್ನೆಲ್ಲ ನಂಬಿದ ಆ ಮಹಿಳೆ, ನೀನ್ ಹೇಳ್ತಾ ಇರೋದು ನಿಜನೇ, ನನ್ಗೂ ಕೊಡು ಅದನ್ನ ಎಂದು ಅನ್ನುತ್ತಾಳೆ. ಅವನು ಹೆಚ್ಚು ದುಡ್ಡು ಹೇಳಿದ್ದರಿಂದ ಆಕೆ ಬೇಡ ಬಿಡು ಅಂತ ಹೇಳಿ ಅಲ್ಲಿಂದ ಹೋಗುತ್ತಾಳೆ. ಹಾಗೆ ಸಾಯಂಕಾಲದವರೆಗೂ ಎದುರು ನೋಡುತ್ತಾನೆ. ಆದ್ರೆ ಯಾರು ಹಾಲನ್ನು ಕೊಂಡ್ಕೊಳ್ಳೋಕೆ ಬರ್ದೇ ಇದ್ದಿದ್ದರಿಂದ ಅವನು ಮತ್ತೊಂದು ಕಡೆಗೆ ಹೋಗಿ ಹಸುವಿನ ಹಾಲು ಅಂತ ಅರಚ್ತಾ ಇರ್ತಾನೆ. ಆಗಲೇ ಅನಾಮಿಕಳ ಅತ್ತೆ ಶಾರದಾ ಅಲ್ಲಿಗೆ ಬರುತ್ತಾಳೆ. ಏನಪ್ಪಾ, ನಿಜವಾಗಿ ಹಸುವಿನ ಹಾಲೇನಾ? ಹೌದಮ್ಮ, ಸ್ವಚ್ಛವಾದ ಹಸುವಿನ ಹಾಲು ಎಂದು ಅಂದಿದ್ದರಿಂದ ಆಕೆ ಸರಿ ಎಂದು ಅದನ್ನು ತೆಗೆದುಕೊಂಡು ಮನೆಗೆ ಹೋಗುತ್ತಾಳೆ. ಅವನು ಕೂಡ ದುಡ್ಡು ತಗೊಂಡು ಅನಾಮಿಕಳ ಹತ್ರಕ್ಕೆ ಹೋಗ್ತಾನೆ. ಅಮ್ಮ, ಈ ಹಾಲು ಮಾರೋದಕ್ಕೆ ಎಷ್ಟು ಸಮಯ ಹಿಡಿತೋ ಗೊತ್ತಾ? ಕತ್ತೆ ಹಾಲಂದ್ರೆ ಯಾರು ಕೊಂಡ್ಕೊಂಡಿಲ್ಲ, ಅದಕ್ಕೆ ಹಸುವಿನ ಹಾಲು ಅಂತ ಹೇಳಿನೇ ಮಾರ್ದೆ. ಅದಕ್ಕೆ ಅವರಿಬ್ಬರು ಸರಿ ಬಿಡು, ಏನೋ ಒಂದು ರೀತಿಯಿಂದ ಮಾರಿದೆಯಲ್ಲ, ನಮಗಷ್ಟೇ ಸಾಕು ಅಂತ ಹೇಳಿದ್ದರಿಂದ ಅವನು ಸರಿ ಹೋಗ್ ಬರ್ತೇನಮ್ಮ ಅಂತ ಅಲ್ಲಿಂದ ಹೋಗ್ತಾ ಇರ್ತಾನೆ. ಆಗಲೇ ಶಾರದಾ ಅವನಿಗೆ ಎದುರಿಗೆ ಬರ್ತಾಳೆ. ಶಾರದಾ ಅವನನ್ನು ನೋಡಿ, ಏನಪ್ಪಾ ನಮ್ಮನೆ ಕಡೆಯಿಂದ ಬರ್ತಾ ಇದೀಯಾ? ನಮ್ಮ ಮನೆಯಲ್ಲೇ ಕೂಡ ಹಾಲ್ ಕೊಟ್ಟು ಬರ್ತಾ ಇದೀಯಾ ಏನೋ? ಆ ಮಾತನ್ನು ಕೇಳಿದ ರಂಗಯ್ಯ ತನ್ನ ಮನಸ್ಸಿನಲ್ಲಿ, ಏನಿದು, ಈಕೆ ಈ ಮನೇಲೇ ಇರ್ತಾಳ, ಎಲ್ಲ ಬಿಟ್ಟು ಅವರನ್ನ ಎಂಟ್ರಾ ಏನೋ ಎಂದು ಅಂದುಕೊಳ್ಳುತ್ತಾ ಇರುವಾಗ Anamika ಅಲ್ಲಿಗೆ ಬರುತ್ತಾಳೆ. ಅತ್ತೆ, ಇವನೇ ನಮ್ಮ ಹತ್ರ ಕೆಲಸ ಮಾಡುವ ಕೆಲ್ಸದವನು, ನೋಡಿ ಎಷ್ಟು ಲಾಭ ತಗೊಂಡ್ಬಂದಿದ್ದಾನೆ. ಒಂದು ದಿನದಲ್ಲಿಯೇ ಕತ್ತೆ ಹಾಲು ಮಾರಿ ಸಾವಿರ ರೂಪಾಯಿ ಸಂಪಾದಿಸಿದ್ದಾನೆ ಅತ್ತೆ. ಆ ಮಾತನ್ನು ಕೇಳುತ್ತಲೇ ಶಾರದಾ ಆಶ್ಚರ್ಯ ಹೋಗುತ್ತಾಳೆ. ಏನೋ ಅಂದ್ರೆ ಹಸುವಿನ ಹಾಲು ಅಂತ ಹೇಳಿ ನನ್ಗೆ ಮೋಸ ಮಾಡಿ ನನ್ಗೆ ಕತ್ತೆ ಹಾಲು ಕಟ್ತೀಯಾ? ಆಗ Anamika, ಏನೋ ನಮ್ಮ ಅತ್ತೆಗೆ ಹಾಲು ಮಾರಿ ನಮ್ಗೆ ದುಡ್ಡು ಕೊಡ್ತಾ ಇದೀಯಾ? ನೀವೇ ನಮ್ಮ ಹಾಗೆ ಮಾತಾಡ್ತಾ ಇದ್ದೀರಾ? ಆಕೆ ನಿಮ್ಮತ್ತೆ ಅಂತ ನಂಗೇನ್ ಗೊತ್ತು, ಈಗಲೇ ಅಲ್ವಾ ಗೊತ್ತಾಗಿದ್ದು. ಚಿಚಿ, ನಿಜಕ್ಕೂ ಈ ವ್ಯಾಪಾರ ಬೇಡ ಅಂತ ಹೇಳಿದ್ರೆ ನನ್ ಮಾತೆ ಕೇಳಿಲ್ಲ. ಹೀಗೆ ಜನರನ್ನ ಮೋಸ ಮಾಡೋದು ಕಾಣಿಸಿದ್ದರಿಂದ ಹೀಗೆ ಆಗ್ತಾ ಇದೆ. ಅದಕ್ಕೆ ದೇವ್ರು ಸುಮ್ನೆ ಬಿಡ್ತಾನಾ? ನೀನೇನೋ ಮಾಡ್ಬೇಕು ಅಂದ್ಕೊಂಡೆ, ಈಗ ಇನ್ನೇನೋ ನಡೀತು. ನನ್ ಮಾತನ್ನ ಕೇಳಿ ಆ ವ್ಯಾಪಾರವನ್ನ ನಿಲ್ಲಿಸಿ, ಬೇಕು ಅಂದ್ರೆ ಹಸು ಎಮ್ಮೆಗಳನ್ನ ತಂದು ವ್ಯಾಪಾರ ಮಾಡ್ಕೊಳ್ಳಿ ಎಂದು ಗಟ್ಟಿಯಾಗಿ ಬೈದಿದ್ದರಿಂದ Anamika ಆಲೋಚಿಸುತ್ತಾ ಒಳಗಡೆಗೆ ಹೋಗುತ್ತಾಳೆ. ಆ ದಿನ ಹಾಗೆ ಕಳೆದು ಹೋಗುತ್ತೆ. ಆ ಮಾರನೇ ದಿನ ಬೆಳಿಗ್ಗೆ ರಂಗಯ್ಯ ಬಹಳ ಗಾಬರಿಯಿಂದ ಅನಾಮಿಕಾಳ ಹತ್ರ ಬರ್ತಾನೆ. ಅಮ್ಮ, ಕತ್ತೆ ಕತ್ತೆ ಮರಿ ಕಾಣಿಸ್ತಾ ಇಲ್ಲ, ಅವುಗಳ ಸ್ಥಾನದಲ್ಲಿ ಎರಡು ಹಸು ಎರಡು ದನಗಳಿದೆ ಅಮ್ಮ. ಆಗ Anamika, ಹೌದು, ನಾನೇ ಕತ್ತೆನ ಮಾರಿ ಅದನ್ನ ತಗೊಂಬಂದಿದ್ದೀನಿ. ಇನ್ನು ಮೇಲಿಂದ ನೀನು ಅವುಗಳ ಹತ್ರ ಕೆಲಸ ಮಾಡಿದ್ರೆ ಸರಿ ಹೋಗುತ್ತೆ. ಇನ್ನು ಯಾರಿಗೆ ಕೂಡ ನೀನು ಸುಳ್ಳು ಹೇಳಬೇಕಾದ ಅಗತ್ಯನೇ ಇಲ್ಲ. ಹಸುವಿನ ಹಾಲು ಎಮ್ಮೆ ಹಾಲು ಅಂತ ನಂಬಿಕೆಯಿಂದ ಅವ್ರ ಹತ್ರ ಹೇಳು, ಆಗ ಅದನ್ನ ಮಾರಬಹುದು ಎಂದು ಹೇಳಿದ್ದರಿಂದ ಮನೆಯಲ್ಲಿರುವವರೆಲ್ಲರೂ ಆಶ್ಚರ್ಯ ಹೋಗುತ್ತಾರೆ. ಒಳ್ಳೆ ಕೆಲಸ ಮಾಡಿದೆ ಅಕ್ಕ, ನಾನು ಕೂಡ ಎರಡು ದಿನದಿಂದ ಅದರ ಬಗ್ಗೆನೇ ಆಲೋಚನೆ ಮಾಡ್ತಾ ಇದ್ದೆ. ಈಗ ಆ ಕತ್ತೆ ಹಾಲಿನ ವ್ಯಾಪಾರದ ಬೋರ್ಡ್ ತೆಗೆದು ಹೊಸ ಬೋರ್ಡ್ ತಗಲಿಸೋಣ ಎಂದು ಹೇಳಿದ್ದರಿಂದ ಆ ಮಾತನ್ನು ಕೇಳಿದ ಶಾರದಾ ಬಹಳ ಸಂತೋಷ ಪಡುತ್ತಾಳೆ. ನೀವಿಷ್ಟು ಬೇಗ ಬದಲಾಗ್ತೀರಿ ಅಂತ ನಾನು ಊಹಿಸ್ಲೇ ಇಲ್ಲ. ಹೋಗ್ಲಿ ಬಿಡಿ, ಆ ದಿಕ್ಕು ಮಾರಿದ ವ್ಯಾಪಾರ ಬಿಟ್ಟು ಇದು ಬಹಳ ಉತ್ತಮ ಎಂದು ಅನ್ನುತ್ತಾಳೆ. ಆ ಮಾತಿಗೆ ಅವರು ಕೂಡ ಬಹಳ ಸಂತೋಷ ಪಡುತ್ತಾರೆ. ಇನ್ನು ಕೆಲಸದವನು ಅವ್ರ ಹತ್ರ ಕೆಲಸ ಮಾಡಿ ಆ ಹಾಲನ್ನೆಲ್ಲ ಮಾರಿ ದುಡ್ಡು ತಗೊಂಡ್ಬರ್ತಾನೆ. Anamika ಅವ್ರಿಗೆ ಕೊಡ್ತಾ ಇರ್ತಾನೆ. ಹಾಗೆ ಬಂದ ದುಡ್ಡಿನಿಂದ ಅವರು ಬಹಳ ಸಂತೋಷ ಪಡ್ತಾ ಇರ್ತಾರೆ. ಇಂತಹ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.